ವಿದ್ಯಾರ್ಥಿಗಳೇ, ಇಂದಿನ ನವೋದಯ ತರಬೇತಿ ಕ್ಲಾಸ್ನಲ್ಲಿ ನಾವು ಲ ಸ ಅ ಮತ್ತು ಮ ಸ ಅ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಮಸವನ್ನು ಹೇಗೆ ಕಂಡುಹಿಡಿತಾರೆ ಎಂಬುದನ್ನು ತಿಳಿದುಕೊಳ್ಳೋಣ. H C F, highest common factor, ಹೇಗೆ ಕಂಡುಹಿಡಿಬೇಕು ನೋಡೋಣ. ಮೊದಲೇ ಒಂದು ಲೆಕ್ಕವನ್ನು ನೋಡೋಣ. ಇಲ್ಲಿ ನೋಡಿ, ಎಂಟು ಮತ್ತು ಹತ್ತರ ಮಸ ಕಂಡುಹಿಡಿಯುವುದು. ನಾವು ಆಲ್ರೆಡಿ ಲಸಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಮಸವನ್ನು ಹೇಗೆ ಕಂಡುಹಿಡಿತಾರೆ? ಎಂಟು ಮತ್ತು ಹತ್ತರ ಮಸವನ್ನು ಕಂಡುಹಿಡಿದು ಇದನ್ನು ಸಹಿತ ಎರಡು ವಿಧಾನದಿಂದ ಕಂಡುಹಿಡಿತಾ ಇದ್ದೇವೆ. ಒಂದು ಭಾಗಾಕಾರ ವಿಧಾನ, ಇನ್ನೊಂದು ಅಪವರ್ತನ ವಿಧಾನ. ಅಲ್ಲಿ ಭಾಗಾಕಾರ ವಿಧಾನ ಮತ್ತು ಅಪವರ್ತ್ಯ ವಿಧಾನ ಕಂಡುಹಿಡಿತಾ ಇದ್ವಿ. ಇಲ್ಲಿ ಭಾಗಾಕಾರ ವಿಧಾನ ಮತ್ತು ಅಪವರ್ತನ ವಿಧಾನ, ಅಂದ್ರೆ ಮಸಾದಲ್ಲಿ ಅಪವರ್ತನ ಇರ್ತಾ ಇದ್ದಾವೆ, ಲಸಾದಲ್ಲಿ ಅಪವರ್ತನೆಗಳು ಇರ್ತಾ ಇದ್ದಾವೆ. ಸರಿ, ಇಲ್ಲಿ ಭಾಗಾಕಾರ ವಿಧಾನದಲ್ಲಿ ನೋಡಿ, ಎಂಟು ಮತ್ತು ಹತ್ತು ಕೊಟ್ಟಂತ ಸಂಖ್ಯೆಗಳು ಎರಡಲ್ವಾ? ಸೊ ಈ ಎರಡು ಸಂಖ್ಯೆಗಳು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತದೋ ಅದರಿಂದ ಮಾತ್ರ ಭಾಗಿಸ್ಬೇಕು. ಈ ಕೊಟ್ಟಂತ ಸಂಖ್ಯೆ ಎರಡೇ ಇರಲಿ, ಮೂರು ಇರಲಿ, ನಾಲ್ಕು ಇರಲಿ, ಎಷ್ಟೇ ಇರಲಿ, ಆ ಎಲ್ಲ ಸಂಖ್ಯೆಗಳು ಕೊಟ್ಟಂತ ಎಲ್ಲ ಸಂಖ್ಯೆಗಳು ಏನಪ್ಪಾ ಅಂದ್ರೆ ಭಾಗ ಹೋಗುವಂತ ಸಂಖ್ಯೆಯಿಂದ ಮಾತ್ರ ಏನಪ್ಪಾ ಅಂದ್ರೆ ಭಾಗಿಸ್ಬೇಕು. ಕೇವಲ ಕೊಟ್ಟಂತ ಸಂಖ್ಯೆಗಳಲ್ಲಿ ಮೂರು ಕೊಟ್ಟಿದ್ರೆ ಎರಡೇ ಭಾಗ ಹೋಗ್ತಾ ಇದ್ರೆ ಭಾಗಿಸಬಾರ್ದು. ಸರಿ, ಹಾಗಾದ್ರೆ ಇವುಗಳ ಹೊಸ ಎಂಟು ಮತ್ತು ಹತ್ತು ಸಮಸಂಖ್ಯೆ ಇದ್ದಾವೆ. ಚಿಕ್ಕ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ? ಎರಡು. ಎರಡು ನಾಲ್ಕಲೇ ಎಂಟು, ಎರಡು ಐದಲೇ ಹತ್ತು. ಸರಿ, ನಾಲ್ಕು ಮತ್ತು ಐದು ಯಾವ ಸಂಖ್ಯೆಯಿಂದ ಹೋಗ್ತಾ ಇದ್ದಾವೆ? ಒಂದೇ ಸಂಖ್ಯೆಯಲ್ಲಿ ಹೋಗ್ಬೇಕು. ನಾಲ್ಕು ಅನ್ನೋದು ಎರಡರಲ್ಲಿ ಹೋಗ್ತದೆ, ಬಟ್ ಐದು ಹೋಗಲ್ಲ ಎರಡರಲ್ಲಿ. ಹೀಗಾಗಿ ಇಲ್ಲಿಗೆ ಏನಪ್ಪಾ ಅಂದ್ರೆ ಸ್ಟಾಪ್ ಮಾಡಬೇಕು. ಆದ್ರೆ ನಾವು ಲಸ ಏನ್ ಮಾಡ್ತಾ ಇದೀವಿ? ಶೇಷ ಒಂದು ಬರುವವರೆಗೆ ಏನಪ್ಪಾ ಅಂದ್ರೆ ನಾವು ಕಂಡುಹಿಡಿತಾ ಹೋಗ್ತಾ ಇದೀವಲ್ವಾ? ಸೊ ಇಲ್ಲಿ ಹಾಗೆ ಮಾಡುವಂತಿಲ್ಲ. ಇಲ್ಲಿ ಏನ್ ಮಾಡ್ಬೇಕು? ಯಾವ ಸಂಖ್ಯೆಯಿಂದ ಎರಡು ಸಂಖ್ಯೆಗಳು ಭಾಗ ಹೋಗ್ಬೇಕು, ಅದನ್ನ ಅದರಿಂದ ಮಾತ್ರ ಭಾಗಿಸ್ಬೇಕು. ಭಾಗ ಹೋಗದೇ ಇದ್ರೆ ಅಲ್ಲಿಗೆ ಏನ್ ಮಾಡ್ಬೇಕು? ಸ್ಟಾಪ್ ಮಾಡ್ಬೇಕು. ಹಾಗಾದ್ರೆ ನಮ್ಮ ಮ ಸ ಅ ಎಷ್ಟಾಯ್ತಪ್ಪ ಅಂದ್ರೆ ಎರಡಾಯ್ತು. ಯಾವ ಸಂಖ್ಯೆಯಿಂದ ಭಾಗಿಸಿದ್ವಿ? ಎರಡರಿಂದ ಭಾಗಿಸಿದ್ವಿ. ನಮ್ಮ ಮ ಸ ಎರಡಾಯ್ತು. ಇದನ್ನೇ ನಾವು ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋಣ. ಸರಿ, ಎಂಟರ ಅಪವರ್ತನಗಳು ಅಂದ್ರೆ ಎಂಟರಿಂದ ಭಾಗಿಸಲ್ಪಡುವಂತ ಸಂಖ್ಯೆಗಳು ಯಾವುವು? ಎಂಟು ಯಾವ ಸಂಖ್ಯೆಯಿಂದ ಭಾಗಿ ಭಾಗ ಹೋಗ್ತಾ ಇದೆ? ಒಂದರಿಂದ ಹೋಗ್ತಾ ಇದೆ, ಎರಡರಿಂದ ಹೋಗ್ತಾ ಇದೆ, ನಾಲ್ಕರಿಂದ ಹೋಗ್ತಾ ಇದೆ, ಎಂಟರಿಂದ ಹೋಗ್ತಾ ಇದೆ. ಇವೆಲ್ಲ ಆಲ್ರೆಡಿ ನೋಡಿದ್ದೀರಿ ತಾವು. ಹತ್ತು ಒಂದರಿಂದ, ಎರಡರಿಂದ, ಐದರಿಂದ, ಹತ್ತರಿಂದ. ಸರಿ, ಇವೆರಡರಲ್ಲಿ ಸಾಮಾನ್ಯವಾಗಿರುವಂಥವು ಯಾವುವು? ಒಂದು ಒಂದು, ಎರಡು ಎರಡು. ಮ ಸ ಅ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಇದರಲ್ಲಿ ಮಹತ್ತಮ ಅಂದ್ರೆ ದೊಡ್ಡದು, ಸಾಮಾನ್ಯ ಅಂದ್ರೆ ಎರಡು ಕಡೆಗೆ ಇರುವಂಥದ್ದು ಅಪವರ್ತನಗಳು. ಹಾಗಾದ್ರೆ ಎರಡು ಕಡೆಗೆ ಇರುವಂತಹ ಅಪವರ್ತನ ಯಾವುದು ದೊಡ್ಡದು? ಎರಡಲ್ವಾ? ಸರಿ, ಹಾಗಾದ್ರೆ ನಮ್ಮ ಸ ಎಷ್ಟಾಯ್ತು? ಎರಡಾಯ್ತು. ಸೊ ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಅಪವರ್ತನಗಳ ವಿಧಾನದಿಂದ ಮಸವನ್ನ ಕಂಡುಹಿಡಿತಾ ಇದ್ದೇವೆ. ಸರಿ, ಅದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ನೋಡಿ, ಮೂರು ಮತ್ತು ಇಪ್ಪತ್ತೊಂದರ ಮಸ ಎಷ್ಟು ಅಂತ ಕೇಳಿದ್ದಾರೆ. ಸರಿ, ಮೂರು ಮತ್ತು ಇಪ್ಪತ್ತೊಂದರ ಇದು ಭಾಗಾಕಾರ ವಿಧಾನ ಇದೆ. ಈ ಭಾಗಾಕಾರ ವಿಧಾನದಲ್ಲಿ ಮಾಡೋಣ. ಮೂರು ಮತ್ತು ಇಪ್ಪತ್ತೊಂದು ಯಾವ ಮಗ್ಗಿಯಲ್ಲಿದೆ? ಸಮಸಂಖ್ಯೆ ಅಲ್ಲ, ಇದು ಎರಡರಲ್ಲಿ ಬರಲ್ಲ. ಸರಿ, ಮೂರಲ್ಲಿ ಬರುತ್ತಲ್ವಾ? ಹಾ ಸರಿ, ಬರಿ ಬರುತ್ತೆ. ಮೂರಿಂದ ಮಾಡೋಣ. ಮೂರು ಅಂದ್ರೆ ಮೂರು, ಮೂರು ಏಳು ಇಪ್ಪತ್ತೊಂದು. ಇಲ್ಲಿ ಒಂದು ಬಂತು, ಇಲ್ಲಿ ಏಳು ಬಂತು. ಮುಂದೆ ಒಂದೇ ಸಂಖ್ಯೆಯಿಂದ ಭಾಗ ಹೋಗಲ್ಲ. ಹಾಗಾದ್ರೆ ಅಲ್ಲಿಗೆ ಸ್ಟಾಪ್ ಮಾಡಬೇಕು. ನಮ್ಮ ಮಸ ಎಷ್ಟಾಯ್ತು? ಮ ಸ ಅ ಎಷ್ಟು? ಮೂರು. ಸರಿ, ಹೀಗೆ ಇಲ್ಲಿ ಭಾಗಾಕಾರ ವಿಧಾನ ನೋಡಿದೀವಿ. ಇನ್ನು ಅಪವರ್ತನಗಳ ವಿಧಾನ ನೋಡೋಣ. ಮೂರು ಯಾವ ಸಂಖ್ಯೆಯಿಂದ ಭಾಗ ಹೋಗ್ತಾ ಇದೆ? ಒಂದು ಮತ್ತು ಮೂರು. ಇಪ್ಪತ್ತೊಂದು, ಒಂದು, ಮೂರು, ನೆಕ್ಸ್ಟು ಏಳು, ಇಪ್ಪತ್ತು ಅಲ್ವಾ? ಸರಿ, ಇದರಲ್ಲಿ ಸಾಮಾನ್ಯವಾಗಿರುವಂಥದ್ದು ಯಾವುದು? ಒಂದು, ಒಂದು, ಮೂರು, ಮೂರು. ಹಾಗಾದರೆ ಸಾಮಾನ್ಯ ಇರುವುದರಲ್ಲೇ ದೊಡ್ಡದು ಮಹತ್ತಮ ಯಾವುದಿದೆ? ಮೂರಿದೆ. ಹಾಗಾದರೆ ಮ ಸ ಅ ಮೂರು. ನೋಡಿ, ಸ್ವಲ್ಪ ಕ ಇಲ್ಲಿ ಗೊತ್ತಾದ್ಮೇಲೆ ಈ ಕೊಟ್ಟಂತ ಸಂಖ್ಯೆನ ಗಮನಿಸಿ. ಮೂರು ಮತ್ತು ಇಪ್ಪತ್ತೊಂದಿದೆ. ಸೊ ಮೂರು ಮತ್ತು ಇಪ್ಪತ್ತೊಂದು ಮೂರೇ ಅಪವರ್ತ್ಯ ಅಲ್ವಾ? ಇದು ಮೂರು ಮಗ್ಗಿಲಿ ಬರಲ್ವಾ ಇಪ್ಪತ್ತೊಂದು? ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯವಾಗಿದ್ದಾಗ, ಒಂದು ಸಂಖ್ಯೆ ಈ ಸಂಖ್ಯೆ ಅಪವರ್ತ್ಯವಾಗಿದ್ದಾಗ ಆ ಚಿಕ್ಕ ಸಂಖ್ಯೆ ಏನಾಗಿರುತ್ತೆ? ಅದರ ಮಸ ಆಗಿರುತ್ತೆ. ಇದು ಗೊತ್ತಿರುತ್ತೆ ತಮಗೆ. ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯವಾಗಿದ್ದಾಗ ಆ ಚಿಕ್ಕ ಸಂಖ್ಯೆ ಅದರ ಮಸ ಆಗಿರುತ್ತೆ. ಲಸಾದಲ್ಲಿ ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆ ಅಪವರ್ತ್ಯವಾಗಿದ್ದಾಗ ಆ ದೊಡ್ಡ ಸಂಖ್ಯೆ ಅದರದ್ದು ಮಸ ಆಗಿರುತ್ತೆ. ಆ ದೊಡ್ಡ ಸಂಖ್ಯೆ ಅದರದ್ದು ಲಸ ಆಗಿರುತ್ತೆ. ಇಲ್ಲಿ ಮಸದಲ್ಲಿ ಚಿಕ್ಕ ಸಂಖ್ಯೆ ಅದರ ಲಸ ಆಗಿರುತ್ತೆ. ಚಿಕ್ಕ ಸಂಖ್ಯೆ ಅದರದ್ದು ಮಸ ಆಗಿರುತ್ತೆ, ಲಸ ದೊಡ್ಡ ಸಂಖ್ಯೆ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಮೂರು ಮತ್ತು ಐದರ ಮಸ ನೋಡಿ. ಮೂರು ಮತ್ತು ಐದು ಎಂಥ ಸಂಖ್ಯೆಗಳಿವು? ಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ ಮತ್ತು ಐದು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ವಾ? ಅವಿಭಾಜ್ಯ ಸಂಖ್ಯೆಗಳ ಮಸ ಯಾವಾಗಲೂ ಒಂದಾಗಿರುತ್ತೆ, ಯಾವಾಗಲೂ ಒಂದು. ರ ಮ ಸ ಅ ಮ ಅ ಒಂದು. ನೋಡಿ, ಮೂರರ ಅಪವರ್ತ್ಯ ಅಪವರ್ತನಗಳನ್ನು ಒಂದು ಮತ್ತು ಮೂರು, ಐದರ ಅಪವರ್ತನಗಳು ಒಂದು ಮತ್ತು ಐದು ಅಲ್ವಾ? ಸಾಮಾನ್ಯವಾಗಿರೋದು ಒಂದು ಮಾತ್ರ ಅಲ್ವಾ? ಸೊ ಹೀಗಾಗಿ ಮೂರು ಮತ್ತು ಐದರ ಮಸ ಒಂದು ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳ ಮಸ ಅ ಒಂದು. ಇಲ್ಲಿ ಬರ್ಕೊಂಬಿಡಿ, ಅವಿಭಾಜ್ಯ ಸಂಖ್ಯೆಗಳ ಮಸ ಅ ಎಷ್ಟು? ಒಂದು. ಇದು ತಾವು ನೆನಪಿಟ್ಕೊಳ್ಳಿ. ಓಕೆ, ಏಳು ಮತ್ತು ಹನ್ನೊಂದರ ಮಸ ನೋಡಿ. ಏಳು ಮತ್ತು ಹನ್ನೊಂದು ಇವೆರಡು ಸಹಿತ ಅವಿಭಾಜ್ಯ ಸಂಖ್ಯೆಗಳು ಅಲ್ವಾ? ಏಳು ಮತ್ತು ಹನ್ನೊಂದರ ಮ ಸ ಅ ಎಷ್ಟು ಹೇಳಿ? ಒಂದು. ಅವಿಭಾಜ್ಯ ಸಂಖ್ಯೆಗಳ ಮಸ ಒಂದು. ನೆಕ್ಸ್ಟ್ ನೋಡಿ, ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ. ಮೂವತ್ತು, ಮೂವತ್ತಾರು ಮತ್ತು ತೊಂಬತ್ತರ ಮಸ ಅ ಎಷ್ಟು ಅಂತ ಕೇಳಿದ್ದಾರೆ ಅಲ್ವಾ? ಸರಿ, ಇದನ್ನ ಯಾವ ಚಿಕ್ಕ ಸಂಖ್ಯೆಯಿಂದ ಭಾಗಿಸಕ್ ಬರುತ್ತೆ? ಸಮಸಂಖ್ಯೆ ಇದಾವಲ್ವಾ? ಎರಡರಿಂದ ಭಾಗಿಸಿ ನೋಡಿ. ಎರಡು ಒಂದ್ಲೆ ಎರಡು, ಇಲ್ಲಿ ಮೂರಿದೆ, ಎರಡು ಹೋಯ್ತು, ಒಂದು ಉಳಿತು, ಒಂದು ಅಂದ್ರೆ ಸೊನ್ನೆ ಹಿಂದೆ ಬರುತ್ತೆ, ಹತ್ತಾಯ್ತು. ಎರಡು ಐದಲೆ ಹತ್ತು, ಎರಡು ಒಂದಲೇ ಎರಡು, ಒಂದು ಉಳಿತು, ಹದಿನಾರು ಆಯಿತು. ಎರಡು ಎಂಟ್ಲೆ ಹದಿನಾರು, ಇಲ್ಲಿ ಒಂಬತ್ತಿದೆ, ಎರಡು ನಾಲ್ಕಲೆ ಎಂಟು, ಅದಕ್ಕೆ ಸೇಮ್ ಕೇಳಬೇಕು, ಒಂದು ಉಳಿತು, ಹತ್ತಾಯಿತು, ಎರಡು ಐದಲೇ ಹತ್ತು. ಸರಿ, ಈಗ ನೋಡಿ ಹದಿನೈದು ಹದಿನೆಂಟು ನಲವತ್ತೈದು ಯಾವ ಮಗ್ಗಿಯಲ್ಲಿದೆ? ಮೂರು ಮಗ್ಗಿಯಲ್ಲಿ ಇದೆ ಅಲ್ವಾ? ಮೂರು ಒಂದೇ ಮಗ್ಗಿಯಲ್ಲಿ ಭಾಗ ಹೋಗಬೇಕು. ಮೂರು ಕೊಟ್ಟಿದ್ದಾರಲ್ವಾ, ಮೂರು ಒಂದೇ ಮಗ್ಗಿಯಲ್ಲಿ ಹೋಗ್ಬೇಕು, ಅದ್ರ ಮಾತ್ರ ತೆಗೆದುಕೊಳ್ಬೇಕು. ಮೂರು ಐದಲೇ ಹದಿನೈದು, ಮೂರು ಆರಲೆ ಹದಿನೆಂಟು, ಮೂರು ಒಂದಲೇ ಮೂರು, ಒಂದು ಉಳಿತು ಹದಿನೈದು, ಮೂರು ಐದಲೇ ಹದಿನೈದು. ನೋಡಿ ಇಲ್ಲಿ ಐದು ಆರು ಹದಿನೈದು ಬಂತಲ್ವಾ, ಇವು ಒಂದೇ ಸಂಖ್ಯೆಯಿಂದ ಭಾಗ ಹೋಗಲ್ಲ. ಮೂರು ಇದು ಆರು ಮತ್ತು ಹದಿನೈದು ಮೂರಲ್ಲಿ ಹೋಗುತ್ತೆ, ಬಟ್ ಐದು ಹೋಗಲ್ಲ. ಐದು ಮತ್ತು ಹದಿನೈದು ಮೂರಲ್ಲಿ ಹೋಗುತ್ತೆ, ಆರು ಹೋಗಲ್ಲ. ಐದು ಮತ್ತು ಹದಿನೈದು ಐದರಲ್ಲಿ ಹೋಗುತ್ತೆ, ಬಟ್ ಆರು ಹೋಗಲ್ಲ. ಸೊ ಹೀಗಾಗಿ ಮೂರು ಒಂದೇ ಸಂಖ್ಯೆಯಿಂದ ಭಾಗಿಸಲ್ಪಡುವಂಥ ಸಂಖ್ಯೆ ಯಾವುದೂ ಇಲ್ಲ. ಅಲ್ಲಿ ನಾವು ಏನು ಮಾಡಬೇಕು? ಸ್ಟಾಪ್ ಮಾಡಬೇಕು. ಹಾಗಾದರೆ ನಮ್ಮ ಮಸ ಎಷ್ಟಾಯಿತು? ಮ ಸ ಯಾವ ಸಂಖ್ಯೆಯಿಂದ ಭಾಗಿಸಿದಿರಿ? ಎರಡು ಮತ್ತು ಮೂರಿಂದ ಅವುಗಳ ಗುಣಲಬ್ಧ. ಮೂವತ್ತು, ಮೂವತ್ತಾರು ಮತ್ತು ತೊಂಬತ್ತರ ಮ ಸ ಎಷ್ಟು? ಆರು. ಇದನ್ನ ಅಪವರ್ತನಗಳ ವಿಧಾನದಿಂದ ನೀವು ಕಂಡುಹಿಡಿಯಿರಿ. ನೀವು ಕಂಡುಹಿಡಿದು ಅದು ಉತ್ತರ ಆರು ಬರುತ್ತೆ ಇಲ್ಲೋ ಅಂತ ಒಂದ್ಸಾರಿ ಚೆಕ್ ಮಾಡಿ ನೋಡಿ. ಅಪವರ್ತನಗಳ ಬರ್ಕೋಬೇಕು. ಮೂವತ್ತು, ಮೂವತ್ತಾರು, ತೊಂಬತ್ತರದು ಬರೆದುಕೊಂಡು ಲೆಕ್ಕವನ್ನು ಮಾಡಿ. ಓಕೆ, the next ಅವಧಿಯಲ್ಲಿ ನಾವು ಇದರ ಮುಂದುವರೆದಂಥ ಭಾಗವನ್ನು ತಿಳಿಯೋಣ.